ಇಲ್ಲಿ ಮಾಟ ಮಂತ್ರಕ್ಕೆ ತುಂಬಾ ಶಾಶ್ವತವಾದ ಪರಿಹಾರನ ಈ ದೇವಸ್ಥಾನದಲ್ಲಿ ನೀವು ಕಾಣಬಹುದು. ಇದ್ರ ಜೊತೆಗೆ ಮನಸ್ಸಲ್ಲಿ ತುಂಬ ನೋವಾಗಿದ್ರೂ ಕೂಡ ನಾವು ಒಮ್ಮೆ ಬಂದು ಈ ತಾಯಿನ ನೋಡಿದ್ರೆ ನಮ್ಮ ಮನದಲ್ಲಿರುವಂತಹ ನೋವನ್ನ ತಾಯಿ ಖಂಡಿತವಾಗ್ಲೂ ನೆರವೇರಿಸ್ತಾಳೆ. ಸೊ ಇದ್ರ ಜೊತೆಗೆ ಒಂದು ಕಲ್ಲಿದೆ. ಆ ಕಲ್ಲಲ್ಲಿ ನಾವು ಅಂದ್ಕೊಂಡಿರೋ ಕೋರಿಕೆನ ಇಟ್ಟರೆ ಆಟೋಮೆಟಿಕ್ಕಾಗಿ ಅದಕ್ಕದಾಗೇ ಕೈ ಜಾಯ್ನ್ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನನ್ನ ಮಗಳು ಟ್ರೈ ಮಾಡ್ತಾ ಇದ್ದಾಳೆ. ಸೊ ಅವಳ್ದಂತೂ ಜಾಯ್ನ್ ಆಯಿತು. ತುಂಬಾ ನಂಬಿಕೆ. ಹಲೋ, ನಮಸ್ತೆ ನನ್ನ ಬಂಧು ಮಿತ್ರರೇ. ಸ್ವಲ್ಪ ವೆದರು ತುಂಬ ಚಿಲ್ಲಾಗಿರೋದ್ರಿಂದ ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ, ಯಾರು ಏನು ಅಂದ್ಕೋಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದಾಗಿದೆ ಗುರುವಾರದ ಈವ್ನಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಏನೋ ಒಂದು ವಿಚಾರಕ್ಕೆ ಸ್ವಲ್ಪ ಬೇಜಾರಾಗಿತ್ತು, ಹಾಗಾಗಿ ಮನಸ್ಸು ತುಂಬಾ ಬೇಜಾರಾಗಿತ್ತು. ಸೊ ಈ ಥರ ಕೂತಿದ್ದಾಗ ನನಗನ್ಸಿದ್ದು, ಆ ತಾಯಿನ ಒಂದು ಸತಿ ದರ್ಶನ ಮಾಡ್ಕೊಬಂದರೆ ಮನಸ್ಸಿನಲ್ಲಿರುವಂತಹ ಬೇಜಾರಾಗಿರ್ಬೋದು ಅಥವಾ ಏನಾದರೂ ಮನಸ್ಥಿತಿ ಸರಿ ಮಾಡೋವಂಥ ಶಕ್ತಿ ಇರೋದು ಆ ತಾಯಿಗೆ ಮಾತ್ರ. ಹಾಗಾಗಿ ನಾ ಹೊರಟಿದ್ದು ಬಂಡಿ ಮಹಾಕಾಳಿ ದೇವಸ್ಥಾನಕ್ಕೆ, ಗವಿಪುರಮಲ್ಲಿರುವಂತಹ Bandimahakali ದೇವಸ್ಥಾನಕ್ಕೆ ನಾನು, ನನ್ನ ಮಗಳು ಮತ್ತು ನನ್ನ ತಂಗಿ ಹೊರಟ್ವಿ. ಸೊ ಅಲ್ಲಿ ನಿಂಬೆಹಣ್ಣು ದೀಪನ ಮಾಡ್ಕೊಂಡ್ವಿ. ನಿಂಬೆಹಣ್ಣು ದೀಪನ ನಾವು ಮನೇಲೇ ರೆಡಿ ಮಾಡಿಕೊಂಡು ಅಲ್ಲಿ ಹೋಗಿ ತಟ್ಟೆಗೆಲ್ಲ ಇಟ್ಕೊಂಡು ನಾವು ದೇವ್ರ ಮುಂದೆ ಬೆಳಗಿದ್ದು. ಬಟ್ ನಾನು ಗರ್ಭಗುಡಿನ ತೋರ್ಸೋಕ್ಕಾಗಲ್ಲ, ಯಾಕಂದರೆ ನಿಮಗೆ ಗೊತ್ತಿರುತ್ತೆ ಅಲ್ಲಿ ದೇವಸ್ಥಾನದಲ್ಲಿ ವಿಡಿಯೋ ಅಥವಾ ಫೋಟೋ ತೊಗೊಳೋಕ್ಕೆ ಆಗಲ್ಲ. ಸೊ ಹಾಗಾಗಿ ನಾನು ಯಾವುದೇ ಥರ ಗರ್ಭಗುಡಿ ಒಳಗಡೆ ವಿಡಿಯೋ ಆಗಲಿ ಫೋಟೋ ಆಗಲಿ ನಾನು ತೆಗಿಲಿಲ್ಲ. ಸೊ ಇದಾದಮೇಲೆ ಅಲ್ಲಿ ದೇವ್ರ ಮುಂದೆನೇ ನಮಗೆ ನಿಂಬೆಹಣ್ಣು ದೀಪನ ಬೆಳಗೋಕ್ಕೆ ಅವಕಾಶ ಕೊಟ್ಟರು. ಅದು ಅಲ್ದಿರ ರಶ್ ಇರಲಿಲ್ಲ, ನೆಮ್ಮದಿಯಾಗಿ ತುಂಬಾ ಮನಸ್ಸಿಗೆ ಸಾಕಾಗು ಅನ್ನೋಷ್ಟು ಆ ತಾಯಿನ ನೋಡಿ ಖುಷಿ ಪಟ್ಕೊಂಡು ನಮ್ಮ ನೋವು ಅಳಲು ಅಥವಾ ನಮ್ಮ ಖುಷಿ ದುಃಖನ ಆ ತಾಯಿ ಮುಂದೆ ಹೇಳಿಕೊಂಡು ನಾವು ಬಂದಿದ್ದೀವಿ. ತುಂಬ ಅಂದರೆ ತುಂಬಾ ನೆಮ್ಮದಿ ಸಿಗುತ್ತೆ. ಬೇಕಿದ್ರೆ ಒಮ್ಮೆ ಹೋಗಿ ನೀವು ಟ್ರೈ ಮಾಡ್ಬೋದು. ತುಂಬ ಶಕ್ತಿ ದೇವತೆ ಬಂಡಿ ಮಹಾಕಾಳಿ, ನೀವು ಕೇಳಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಯಾರಾದರೂ ಮಾಟ ಮಂತ್ರ ಆ ಥರ ಎಲ್ಲ ಮಾಡಿದರೆ ಅದಕ್ಕೂ ಕೂಡ ಪರಿಹಾರವನ್ನು ಕೊಡ್ತಾರೆ ಅವರು. ಸೊ ತುಂಬ ದೂರ ದೂರಕ್ಕೆಲ್ಲ ಹೋಗ್ತೀರಾ ಅಲ್ವಾ, ಸೊ ಇಲ್ಲೇ ಬೆಂಗಳೂರಲ್ಲೇ ಇದೆ, ನೀವು ಬಂದು ಒಮ್ಮೆ ಟ್ರೈ ಮಾಡಿ. ತುಂಬಾ ಅದರಿಂದ ನಿಮಗೆ ಅನಿವಾರ್ಯತೆ ಅಂದರೆ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಸೊ ಒಂದು ಸತಿ ಬಂದು ತಾಯಿನ ನೋಡಿ. ನೀವು ನೋಡ್ತಾ ಇರ್ಬೋದು, ಹರಕೆಗೆ ಅಂತ ಅಂದ್ಬಿಟ್ಟು ಬೀಗ ಕಟ್ಟಿದ್ದಾರೆ, ಮಗು ಆಗಲಿ ಅಂತ ಅಂದ್ಬಿಟ್ಟು ತೊಟ್ಲುಗಳನ್ನ ಕೂಡ ಕಟ್ಟಿದ್ದಾರೆ. ಸೊ ಅದೊಂದು ನಂಬಿಕೆ.
ಅದಾದಮೇಲೆ ನನ್ನ ಮಗಳು ಪ್ರಸಾದನ ಕಲೆಕ್ಟ್ ಮಾಡ್ಕೊಂಬರ್ತೀನಿ ಅಂತ ಹೋದ್ಲು. ಅಲ್ಲೂ ಡೈಲಿ ಪ್ರಸಾದನ ಕೊಟ್ಟೇ ಕೊಡ್ತಾರೆ. ನಾನು ಆವಾಗಲೇ ಹೇಳ್ದಂಗೆ ನೋಡಿ, ತೊಟ್ಲುಗಳನ್ನೆಲ್ಲ ಕಟ್ಟಿದ್ದಾರೆ ಮಗು ಆಗಲಿ ಅಂತ ಅಂದ್ಬಿಟ್ಟು, ಮತ್ತು ಬೀಗಗಳನ್ನ ಕಟ್ಟಿದ್ದಾರೆ, ಅವ್ರದ್ದು ಏನೋ ಹರಕೆಗಳಿರುತ್ತೆ. ಮತ್ತು ಚೀಟಿಲೂ ಕೂಡ ಬರೆದು ಕಟ್ಟಿದ್ದಾರೆ, ಏನಾದರೂ ನಮ್ಮ ಕೋರಿಕೆ ನೆರವೇರಬೇಕು ಅಂತ ಅಂದರೆ ಚೀಟಿಲೂ ಕೂಡ ಬರೆದು ಕಟ್ಟಿದ್ದಾರೆ. ಸೊ ಈ ಥರ ಹಲವಾರು ರೀತಿಯಾದ ಜನಗಳಿಗೆ ಏನು ನಂಬಿಕೆ ಇದೆ ಅದನ್ನೆಲ್ಲ ಇಲ್ಲಿ ಬಂದು ಮಾಡಬಹುದು. ಆ ತಾಯಿ ಯಾವತ್ತೂ ಯಾರನ್ನೂ ಕೈ ಬಿಡೋದಿಲ್ಲ. ಇದಾದಮೇಲೆ ನಮಗೆ ದೇವ್ರ ಪ್ರಸಾದ ಸಿಕ್ತು, ತುಂಬಾ ಟೇಸ್ಟಾಗಿತ್ತು. ಟೊಮೆಟೊ ಬಾತ್ ಕೊಟ್ಟಿದ್ದರು, ತುಂಬಾ ರುಚಿಯಾಗಿತ್ತು. ನಿಜವಾಗ್ಲೂ ದೇವಸ್ಥಾನದಲ್ಲಿ ಪ್ರಸಾದ ತಿನ್ನೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಕೊಡೋದು ಸ್ವಲ್ಪನೇ ಆಗಿರ್ಬೋದು, ಆ ರುಚಿ ಅಂತೂ ನಾವು ಯಾವತ್ತೂ ಮನೇಲಿ ಮಾಡಿದ್ರೆ ಆ ಟೇಸ್ಟ್ ಬರಲ್ಲ. ಅದಕ್ಕೆ ಹೇಳೋದು ಅದನ್ನು ಪ್ರಸಾದ ಅಂತ ಅಲ್ವಾ. ನಿಮಗೂ ಇಷ್ಟ ಆದರೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಹೋಗಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಚಿಕ್ಕ ಲೈಕ್ನ ಕೊಡಿ, ಇನ್ನೂ ಜಾಸ್ತಿ ಇಷ್ಟ ಆದರೆ ಕಮೆಂಟ್ ಮಾಡಿ. ಸೊ ಅದಾದಮೇಲೆ ನನ್ನ ತಂಗಿ ಒಂದು ಜಾಗಕ್ಕೆ ಕರ್ಕೊಂಡು ಬಂದಳು. ಒಂದು ಕಲ್ಲಿದೆ, ಅಲ್ಲಿ ನೀನು ಟ್ರೈ ಮಾಡು, ಅಂದರೆ ನಿನ್ನ ಮನಸ್ಸಿನ ಕೋರಿಕೆನ ಇಟ್ಕೊಂಡು ಕೈನ ಜಾಯಿನ್ ಮಾಡಬೇಕು, ಆಟೋಮೆಟಿಕ್ಕಾಗಿ ಅದೇ ಮೂವ್ ಆಗುತ್ತೆ. ನಾನಂತೂ ತುಂಬ ಗಟ್ಟಿಗೆ ಇಟ್ಕೊಂಡಿದ್ದೆ. ಸೊ ನಂದು ನೋಡ್ತಾ ಇರ್ಬೋದು, ಚಿಕ್ಕ ಹುಡುಗನೂ ಮಾಡ್ತಾ ಇದ್ದಾನೆ. ಅದಾದಮೇಲೆ ನನ್ನ ಮಗಳು ಕೂಡ ಹಠ ಮಾಡಿದ್ಲು, ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಅದಾದಮೇಲೆ ನನ್ನ ಮಗಳು ಕೂಡ ಹಠ ಮಾಡಿದ್ಲು ಮಾಡ್ತೀನಿ ಅಂತ ಅಂದ್ಬಿಟ್ಟು. ನಾನು ಬೇಡಮ್ಮ ಮಕ್ಕಳೆಲ್ಲ ಮಾಡಬಾರ್ದು ಅಂದರು, ಯಾಕೆ ನಿಮ್ಮ ಥರನೇ ನನಗೂ ಏನಾದರೂ ಅನಿಸಲ್ವಾ, ಕೋರಿಕೆ ಇರುತ್ತೆ, ನಾನು ಏನಾದರೂ ಕೇಳ್ಕೊಬೇಕು ಅಂತಂದು. ಸರಿ ಆಯಿತು, ಅವಳು ಮಕ್ಕಳು ದೇವ್ರ ಸಮಾನ ಅಂತಾರೆ, ಯಾಕೆ ಬೇಡ ಅನ್ನೋದು, ಆಯಿತು ನಿನಗಿಷ್ಟ ಏನಮ್ಮ ಮಾಡು ಅಂತ ಹೇಳಿದೆ. ಅವಳು ಟ್ರೈ ಮಾಡಿದ್ಲು, ಆ ವಿಡಿಯೋನೂ ಕೂಡ ಹಾಕಿದ್ದೀನಿ, ಎಂಡಲ್ಲಿದೆ, ಮಿಸ್ ಮಾಡ್ದಿರ ನೋಡಿ. ಇಲ್ಲಿ ಯಾರೋ ಒಬ್ಬರು ಬಂದು ಕೇಳ್ಕೊತಾ ಇದ್ದಾರೆ. ತುಂಬ ಟೈಮ್ ಆಗುತ್ತೆ, ಒಬ್ಬೊಬ್ರಿಗಂತೂ ಬೇಗನೆ ಆಗೋಗುತ್ತೆ. ಅಂದರೆ ಇಟ್ಟು ಅಂದ್ಕೊಂಡಿದ್ದು ತಕ್ಷಣ ಒಂದು 5 ಮಿನಿಟ್ಸ್ ಒಳಗಡೆ ಎಲ್ಲ ಕೈ ಬಿಟ್ಬಿಡುತ್ತೆ. ಬಟ್ ನನ್ನ ತಂಗಿನೂ ಅಷ್ಟೇ, ಅವಳು ಕೇಳಿಕೊಂಡ್ಳು, ಅವಳಿಗೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೇ ಅವಳದು ಕೈ ಜಾಯಿನ್ ಆಯಿತು. ಅಂದರೆ ಆ ಕಲ್ಲಿಂದ ಬಿಟ್ಟು ನಿಮಗೆ ಇಲ್ಲಿ ಕಾಣಿಸ್ತಿರುವಂತಹ ಮುಂದೆ ಇದೆ ನೋಡಿ, ಅಲ್ಲಿಗೆ ಬಂದು ನಮ್ಮ ಕೈ ಜಾಯಿನ್ ಆಗುತ್ತೆ ನೋಡಿ. ಇವರು ತುಂಬ ಅಂದರೆ ತುಂಬಾ ಟೈಮ್ ತೊಗೊಂಡ್ರು. ಹಾಗೆ ನನಗೂ ಕೂಡ ಹಾಗೆ ಆಯಿತು. ಆಲ್ಮೋಸ್ಟ್ ನಾನು ಒಂದು 10 ಮಿನಿಟ್ಸ್ ನಿಂತ್ಕೊಂಡೆ ಅಂತ ಅನಿಸುತ್ತೆ. 10 ಮಿನಿಟ್ಸ್ ಆದರೂ ನನ್ನ ಮೊದಲನೇ ಕೋರಿಕೆಗೆ ಬಿಡಲೇ ಇಲ್ಲ. ಸರಿ, ಅದು ನನಗೆ ತುಂಬ ಬೇಜಾರಾಯಿತು. ದೇವ್ರ ಹತ್ರ ಪ್ರಶ್ನೆ ಹಾಕ್ದೆ, ಯಾಕೆ ಈ ಥರ ಮಾಡಿದೆ ನೀನು, ನಾನು ಕೇಳಿದ ತಪ್ಪಾ, ಇಲ್ಲ, ನೀನು ನನಗೆ ಕೊಡಿಸ್ಲೇ, ನೀನು ನಾನು ಅಂದ್ಕೊಂಡಿದ್ದು ನೀನು ಮಾಡಲೇಬೇಕು ದೇವರೇ ಅಂತ ಹೇಳಿ ನಾನು ದೇವ್ರಿಗೇ ಪ್ರಶ್ನೆ ಹಾಕಿದೆ. ಪ್ರಶ್ನೆ ಹಾಕಾದ ಮೇಲೆ ನನ್ನ ಮನಸ್ಸಿನಲ್ಲಿರುವಂತಹ ಎರಡನೇ ಕೋರಿಕೆನ ನಾನು ಕೇಳಿಕೊಂಡೆ. ಎರಡನೇ ಕೋರಿಕೆನ ನಾನು ಕೇಳ್ಕೊಂಡಿದ್ದಾದ ಮೇಲೆ ಅದು ಕೂಡ ಒಂದು ಟೈಮ್ ತೊಗೊಂತು, ಒಂದು 3-4 ನಿಮಿಷ ಟೈಮ್ ತೊಗೊಂಡು ಆಮೇಲೆ ಜಾಯ್ನ್ ಆಗಿದ್ದು ನನ್ನ ಎರಡನೇ ಕೋರಿಕೆಗೆ. ನೀವು ನೋಡ್ತಾ ಇರ್ಬೋದು, ನಾನು ತುಂಬಾ ಭಕ್ತಿಯಿಂದ ಕೇಳ್ಕೊತಾ ಇದ್ದೀನಿ, ಬಟ್ ತುಂಬಾ ಶಕ್ತಿ ದೇವತೆ. ಎಷ್ಟು ಶಕ್ತಿ ದೇವತೆ ಅಂತಂದರೆ ತುಂಬ ಅಂದರೆ ತುಂಬ ಪವರ್ಫುಲ್ ದೇವರು. ನಾವು ಏನು ಅಂದ್ಕೊತೀವಿ ಅದು ಖಂಡಿತವಾಗ್ಲೂ ಆಗುತ್ತೆ. ಯಾಕಂದರೆ ಎಕ್ಸಾಂಪಲು ನಾನು ನನ್ನ ತಂಗಿ ವಿಚಾರದಲ್ಲೇ ನೋಡಿದ್ದೀನಿ. ಅವಳು ಏನೋ ಒಂದು ಅಂದ್ಕೊಂಡಿದ್ಲು, ಅದು ಇಷ್ಟು ದಿನದೊಳಗಡೆನೇ ಆಗಬೇಕು ಅಂತ ಅಂದ್ಕೊಂಡಿದ್ದು, ಅಷ್ಟು ದಿನದೊಳಗಡೆನೇ ಆ ಕೋರಿಕೆ ಅವಳಿಗೆ ನೆರವೇರಿದೆ. ಅವಳಂತೂ ತುಂಬಾ ಖುಷಿಯಾಗಿದ್ದಾಳೆ ಮತ್ತು ತುಂಬ ಅಂದರೆ ತುಂಬ ನಂಬ್ತಾಳೆ. ನೋಡ್ತಾ ಇರ್ಬೋದು ನೀವು, ನಾನು ಇಟ್ಕೊಂಡಿದ್ದೀನಿ, ಬಟ್ ತುಂಬ ಟೈಮ್ ತೊಗೊಂತು ನಂದು. ದೇವ್ರನ್ನ ನಾವು ನಂಬಬೇಕು, ನಂಬಿ ನಮ್ಮ ಮನಸ್ಸಿನಲ್ಲಿರುವ ಕೋರಿಕೆನ ದೇವ್ರ ಹತ್ರ ಕೇಳ್ಕೋಬೇಕು. ಅವ್ರು ಕೊಟ್ಟಿಲ್ಲ ಅಂತಂದರೆ ಬಿಡಬಾರ್ದು, ನಾವು ದೇವ್ರಿಗೆ ಪ್ರಶ್ನೆನ ಹಾಕಬೇಕು. ಯಾಕೆ ಅಂದರೆ ನಾವು ಕೇಳ್ಕೊಳ್ಳೋ ಉದ್ದೇಶ ಕರೆಕ್ಟಾಗಿದ್ದರೆ ಇವತ್ತು ಕೊಟ್ಟಿಲ್ಲ ಅಂದರೂ ಭಗವಂತ ನಾಳೆ ಕೊಟ್ಟೇ ಕೊಡ್ತಾರೆ. ಆದರೆ ನಾವು ವೆಯ್ಟ್ ಮಾಡಬೇಕು. ಹಾಗಂತ ಅಂದ್ಬಿಟ್ಟು ನಮ್ಮ ಪ್ರಯತ್ನನ ಬಿಡಬಾರ್ದು. ನಾವು ಹಾಕುವಂತಹ ಎಫರ್ಟ್ಸ್ ಎಲ್ಲನೂ ಹಾಕಬೇಕು. ಆವಾಗಷ್ಟೇ ದೇವರು ಅಂದರೆ ಏನಂತ ಹೇಳ್ತಾರೆ, ದೇವ್ರ ದೃಷ್ಟಿ ಕೂಡ ನಮ್ಮ ಮೇಲೆ ಬೀಳುತ್ತೆ. ಸೊ ನಂಬಿಕೆ ಅನ್ನೋದನ್ನು ಕಳ್ಕೋಬಾರ್ದು. ಇವಾಗ ನಾನು ಅಂದ್ಕೊಂಡಿರೋ ಮೊದಲನೇ ಕೋರಿಕೆ ದೇವ್ರು ಕೊಟ್ಟಿಲ್ಲ, ಬಟ್ ನಾನು ಬಿಡಲ್ಲ, ತಾಯಿ ಕೇಳೇ ಕೇಳ್ತೀನಿ, ಮತ್ತೆ ಹೋಗ್ತೀನಿ, ತಾಯಿ ಹತ್ರ ಪ್ರಶ್ನೆ ಹಾಕ್ತೀನಿ, ಕೇಳ್ತೀನಿ. ಸೊ ಆಗಲೇ ಹೇಳ್ದಂಗೆ ನನ್ನ ಮಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದರಲ್ಲಿ ಫುಲ್ಲು ನಿಮಗೆ ಕಂಪ್ಲೀಟಾಗಿ ತೋರಿಸಿದ್ದೀನಿ ಯಾವ ಥರ ಜಾಯ್ನ್ ಆಗುತ್ತೆ ಕೈ ಅಂತ ಅಂದ್ಬಿಟ್ಟು. ನಾನು ಹಂಗೋಳನ್ನ ಕೇಳ್ತಾಯಿದ್ದೆ, ನೀನೇ ಮೂವ್ ಮಾಡ್ತಾಯಿದ್ದೆ, ಇಲ್ಲಮ್ಮ ಪ್ರಾಮಿಸ್ ನಾನು ಮಾಡಿಲ್ಲ, ಅದಾಗೇ ಹೋಯ್ತು ಅಂತ ಹೇಳ್ತಾಯಿದ್ಲು. ಸೊ ನೀವು ನೋಡಬಹುದು ಎಷ್ಟು ಕ್ಲೀನಾಗಿ ಜಾಯ್ನ್ ಆಗುತ್ತೆ ಹ್ಯಾಂಡ್ ಅಂತ. ಸೊ ಜಾಯ್ನ್ ಆದರೆ ನಾವು ಅಂದ್ಕೊಂಡಿರೋದು ಆಗುತ್ತೆ, ಲೇಟಾಗಿ ಜಾಯ್ನ್ ಆದರೆ ನಾವು ಅಂದ್ಕೊಂಡಿರೋದು ಸ್ವಲ್ಪ ಡಿಲೇ ಆಗುತ್ತೆ ಅಂತ ಅರ್ಥ. ತುಂಬ ಜನ ನಂಬ್ತಾರೆ. ಮೇ ಬಿ ನೀವು ಬಂಡೆ ಮಹಾಕಾಳಮ್ಮನ ದೇವಸ್ಥಾನಕ್ಕೆ ಹೋಗಿದ್ರೆ ಈ ವಿಚಾರ ನಿಮ್ಗೆ ಗೊತ್ತಾಗ್ಬೋದು ಅಂತ ಅನಿಸುತ್ತೆ, ಗೊತ್ತಿರುತ್ತೆ ಅಂತ ಅನಿಸುತ್ತೆ. ಸೊ ನೋಡಿ ಯಾವ ಥರ ಕೈ ಮೂವ್ ಆಗ್ತಾಯಿದೆ ಅಂತ. ಫುಲ್ ಖುಷಿ ಆಗ್ಬಿಟ್ಲು ಅವಳು, ಅಮ್ಮ ನಾನು ಅಂದ್ಕೊಂಡಿದ್ದಾಗುತ್ತಮ್ಮ ಅಂತ ಅಂದ್ಬಿಟ್ಟು. ಸೊ ನೋಡಿ ಆಟೋಮೆಟಿಕ್ಕಾಗಿ ಹೋಗಿ ಈ ಥರ ಜಾಯ್ನ್ ಆಗುತ್ತೆ.
ಅವಳಂತೂ ಫುಲ್ ಖುಷಿ ಆಗ್ಬಿಟ್ಲು, ಅವಳ ಮುಖದಲ್ಲಿ ಖುಷಿ ನೋಡಿ. ಸೊ I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೂ ಯಾರು ಬಂಡಿ ಮಹಾಕಾಳಮ್ಮನ ದೇವಸ್ಥಾನ ಹೋಗಿ ವಿಸಿಟ್ ಮಾಡಿಲ್ಲ, ಒಮ್ಮೆ ವಿಸಿಟ್ ಮಾಡಿ. ನೀವು ಹೋದರೆ ಬರೋಕ್ಕೆ ಮನಸ್ಸೇ ಆಗಲ್ಲ, ಅಷ್ಟು ಆ ತಾಯಿ ನಮ್ಮನ್ನು ಸೆಳೀತಾಳೆ. ಅಂದರೆ ಬರ್ತಾ ಇರಬೇಕು ಬರ್ತಾ ಇರಬೇಕು ಅನ್ನೋಷ್ಟು ಮನಸ್ಸಿಗೆ ಹಿತನ ಕೊಡ್ತಾಳೆ. ಸೊ I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಏನು ಮಾಡಬೇಕು? ಶೇರ್ ಮಾಡಬೇಕು, ಲೈಕ್ ಮಾಡಬೇಕು, ಒಂದು ಕಮೆಂಟ್ ಮಾಡಬೇಕು. So thank you, thank you for watching. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ take care, bye, I love you.